ನನ್ನ ಗರಡಿಯಲ್ಲಿ ಬೆಳೆದು ನಮಗೆ ಬೆನ್ನಿಗೆ ಚೂರಿ ಹಾಕೋ ಕೆಲಸಗಳು ಮಾಡ್ತಾವ್ರೆ ಈ ಜನ. ಇದೇನು ಶಾಶ್ವತನ ಅಧಿಕಾರ? ಶಾಶ್ವತನ ಅಧಿಕಾರ ಕಾಲ ಬರುತ್ತಲ್ವಾ, ಆಟ ಆಡ್ಕೊಂಡ್ ಬಂದ್ಬಿಡ್ತದೆ ಎರಡು ವರ್ಷ. ರಾಯಚೂರು ಇಲ್ವಾ, ಗುಲ್ಬರ್ಗ ಇಲ್ವಾ, ಮಂಡ್ಯ ಇಲ್ವಾ, ಮದ್ದೂರು ಇಲ್ವಾ, ಬಾಗೇಪಲ್ಲಿ ಇಲ್ವಾ, ಕೋಲಾರ ಜಿಲ್ಲೆ ಇಲ್ವಾ? ಹಾಕ್ಸೋಕ್ಕೆ ನಮಗೆ ಗೊತ್ತಿಲ್ವಾ? ಬೇಡ, ಎಲ್ಲ ಇರಲಿ. ನಮಗೆ ತೊಂದರೆ ಕೊಟ್ಟರು ಅವ್ರು ನಾವು ಕೊಡಲ್ಲ. ಯಾವುದೇ ಜಾತಿಯವರು ಇರ್ಬೋದು, ನಾನು ಸಹಾಯ ಮಾಡಿದ್ದೀನಿ. ಯಾರೋ ಮಾತು ಕೇಳ್ಕೊಂಡು ಕಾಂಗ್ರೆಸ್ ನಾಯಕರುಗಳು ಮನೆ ಊರುಗಳನ್ನ ಡಿವೈಡ್ ಮಾಡ್ತೀನಿ ಅಂದರೆ ಆ ಭಗವಂತ ನನ್ನ ಒಬ್ಬನಿಲ್ವೋ? ಇದೇನು ಶಾಶ್ವತನಾ? ಚಪಾತಿ ತಿರುವಾಗ್ದಂಗಲ್ವ ಅಧಿಕಾರ? ಇನ್ನು ಹದಿನೈದು ಇಪ್ಪತ್ತು ವರ್ಷ ಆದರೂ ಕಾಂಗ್ರೆಸ್ ಬರುತ್ತಾ? ಬೂತ್ ಕನ್ನಡಿ ಹಾಕ್ಕೊಂಡು ಹುಡುಕ್ಬೇಕು, ನಿರ್ನಾಮ ಆಗುತ್ತದೆ ಕಾಂಗ್ರೆಸ್ಸು.
ಆನೇಕಲ್ ತಾಲೂಕಿನ ಚಂದಾಪುರ ಪುರಸಭೆ ವ್ಯಾಪ್ತಿಯ ಸೂರ್ಯನಗರ ಮೊದಲನೇ ಹಂತದಲ್ಲಿ ಜನವರಿ ಇಪ್ಪತ್ತೆರಡರಂದು ಜೆಡಿಎಸ್ ಪಕ್ಷದ ಯುವ ಘಟಕದ ರಾಜ್ಯಾಧ್ಯಕ್ಷರಾದ ನಿಖಿಲ್ ಕುಮಾರಸ್ವಾಮಿರವರ ಹುಟ್ಟುಹಬ್ಬವನ್ನು ಅದ್ದೂರಿಯಾಗಿ ಮತ್ತು ಹಲವು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಸಕಾಲಕ್ಕೆ ತಾಲೂಕಿನ ಜನತೆ ಮತ್ತು ಜೆಡಿಎಸ್ ಮುಖಂಡರು ಹಾಗೂ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ಜೆಡಿಎಸ್ ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಗೊಟ್ಟಿಗೆರೆ ಮಂಜಣ್ಣರವರು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಗೊಟ್ಟಿಗೆರೆ ಮಂಜಣ್ಣರವರ ಸಮ್ಮುಖದಲ್ಲಿ ಅಳಿಬೊಮ್ಮಸಂದ್ರ ರಾಜಣ್ಣರವರು ಕಾಂಗ್ರೆಸ್ ತೊರೆದು ಜೆಡಿಎಸ್ ಪಕ್ಷಕ್ಕೆ ಸೇರ್ಪಡೆಗೊಂಡರು. ಇನ್ನು ಸುದ್ದಿಗೋಷ್ಠಿಯಲ್ಲಿ ಜೆಡಿಎಸ್ ಯುವ ನಾಯಕರಾದ ಕೆಪಿ ರಾಜಣ್ಣ, ಹಾರೋಹಳ್ಳಿ ದೇವೇಗೌಡರು, ಪಟಾಪಟ್ ರವೀಂದ್ರ, ಶೆಟ್ಟಹಳ್ಳಿ ವಿನಯ್ ರೆಡ್ಡಿ ಮತ್ತು ಜೆಡಿಎಸ್ ಮುಖಂಡರು ಹಾಗೂ ಕಾರ್ಯಕರ್ತರು ಭಾಗವಹಿಸಿದರು.
ಆನೇಕಲ್ ತಾಲೂಕು ಹಾಗೂ ಬೆಂಗಳೂರು ದಕ್ಷಿಣ ತಾಲೂಕು ಮತ್ತು ಕೆ ಪಿ ರಾಜುರವರು ಹಾಗೂ ತಾಲೂಕಿನ ಅಧ್ಯಕ್ಷರಾದಂಥ ದೇವೇಗೌಡರು, ಮತ್ತು ನಮ್ಮ ಪಟಾಪಟ್ ರವಿಯವರು, ಮತ್ತು ನಮ್ಮ ರಾಜಣ್ಣವರು, ನಂಜಾರೆಡ್ಡಣ್ಣವರು, ನಮ್ಮ ಯೂತ್ ಅಧ್ಯಕ್ಷರಾದಂಥ ವಿನಯ್ ರೆಡ್ಡಿರವರು, ಹಲವಾರು ಮುಖಂಡರುಗಳ ನೇತೃತ್ವದಲ್ಲಿ ಇದೇ ತಿಂಗಳು ಇಪ್ಪತ್ತೆರಡನೇ ತಾರೀಕು. ಯಾಕಂದರೆ ತಮ್ಗೆ ಯಾಕೆ ಕನ್ಫ್ಯೂಸ್ ಆಗ್ತಾಯಿದೆ ಅಂದರೆ, ನಾವು ಎರಡು ಮೂರು ಪ್ರೆಸ್ ಮೀಟ್ ಮಾಡಿ ಕನ್ಫ್ಯೂಸ್ ಆಗ್ತಾಯಿದೆ. ಈ ಬಾರಿ ಇಪ್ಪತ್ತೆರಡನೇ ತಾರೀಕು, ಜನವರಿ ಇಪ್ಪತ್ತೆರಡನೇ ತಾರೀಕು ಸೂರ್ಯ ಸಿಟಿಯಲ್ಲಿ ಹನ್ನೊಂದು ಗಂಟೆಗೆ ನಿಖಿಲ್ ಕುಮಾರಸ್ವಾಮಿರವರ ಬರ್ತ್ಡೇ ಎಲ್ಲ ಸಮ್ಮುಖದಲ್ಲಿ, ಎಲ್ಲರ ಸಮ್ಮುಖದ ನೇತೃತ್ವದಲ್ಲಿ ಕೆ ಪಿ ರಾಜುರವರ ಆಶೀರ್ವಾದದೊಂದಿಗೆ ಮುಂದಿನ ದಿನಗಳಲ್ಲಿ ಕೆ ಪಿ ರಾಜುರವರು ಅಭ್ಯರ್ಥಿ ಅಂತ ನಾವು ಬೆಂಬಲ ಬೆಂಬಲಿಸ್ಕೊಂಡಿದ್ದೀವಿ. ಅವರ ನೇತೃತ್ವದಲ್ಲೇ ತಾಲೂಕಿನ ಜನತೆಯ ಆಶೀರ್ವಾದದೊಂದಿಗೆ ಇಪ್ಪತ್ತೆರಡನೇ ತಾರೀಕು ಜನವರಿ ಹನ್ನೊಂದು ಗಂಟೆಗೆ ಬರ್ತ್ಡೇಯ ಸಂಭ್ರಮವನ್ನು ಆಚರಣೆ ಮಾಡ್ತಾಯಿದ್ದೀವಿ ನಾವು. ಮತ್ತು ನಿಖಿಲ್ ಕುಮಾರಸ್ವಾಮಿರವರು ಆವತ್ತಿನ ದಿವಸ ಬರ್ತ್ಡೇ ಆದ ನಂತರ ಮತ್ತೆ ಒಂದು ಎರಡು ತಿಂಗಳು, ಒಂದು ಒಂದು ತಿಂಗಳು ಎರಡು ತಿಂಗಳು ಬಿಟ್ಟು ಒಂದು ಇಪ್ಪತ್ತೈದು ಸಾವಿರ ಜನ ಸೇರಿಸಿ ಅಲ್ಲಿ ಮತ್ತೆ ಒಂದು ಕಾರ್ಯಕ್ರಮವನ್ನು ಮಡಗಬೇಕು ಅಂತೇಳಿ ನಾವು ಅಂದ್ಕೊಂಡಿದ್ದೀವಿ. ಅದ್ರ ಮುಖಾಂತರ ತಮ್ಮ ಆಶೀರ್ವಾದದೊಂದಿಗೆ ಆ ಫಂಕ್ಷನ್ನು, ಆ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ನಡೆಸಬೇಕು ಅಂತ ಇದ್ದೀವಿ. ಬೇರೆ ತಾವೇನು ಹೇಳೋದಿದ್ದೀರಾ?
ಸರ್, ಅಂದ್ರೆ ಹುಟ್ಟುಹಬ್ಬದ ಅಂಗವಾಗಿ ಜೆ ಡಿ ಎಸ್ ಕಾರ್ಯಕ್ರಮ ಅಂದ್ರೆ ಸಮಾವೇಶ ಮಾಡ್ತೀರಾ ಅಥವಾ ಹೇಗೆ?
ಇಲ್ಲ, ಜೆ ಡಿ ಎಸ್ ಕಾರ್ಯ ಯಾವಾಗ?
ಅದಾದ ನಂತರ
ಅದಾದ ನಂತರ ಜೆ ಡಿ ಎಸ್ ಸಮಾವೇಶ, ಜೆ ಡಿ ಎಸ್ ಸಮಾವೇಶ.
ರಾಜಕೀಯವಾಗಿ ಇಲ್ಲಿ ರಾಜು ಅವರು ಅಭ್ಯರ್ಥಿ ಆಗ್ಬೇಕಂತ ತಾವು ಕೇಳ್ತಾ ಇದ್ರು. ಈಗ ಆಲ್ರೆಡಿ ಎನ್ ಡಿ ಎ ಇದು ಒಡಂಬಡಿಕೆ ಆಗಿರೋದ್ರಿಂದ
ಅದಕ್ಕೆ ಈಗ ಬಿ ಜೆ ಪಿಯವರು ಅವರು ನಮಗೆ ಬೇಕು ಅನ್ಬೋದು. ಇವಾಗ ಎರಡು ಅಲಯನ್ಸ್ ಆಗಿರೋದ್ರಿಂದ ನಮ್ಮ ಅಭ್ಯರ್ಥಿ, ನಮ್ಮ ಕ್ಯಾಂಡಿಡೇಟು ರಾಜು ಅವರೇ. ನಾವು ಕೇಳ್ತೀವಿ, ತಪ್ಪೇನಿದೆ, ನಾವು ಕೇಳ್ತೀವಿ. ಪುಣ್ಯಾತ್ಮ ಬ್ರಹ್ಮ ಮಹಾಜನತೆ ಬಿ ಜೆ ಪಿ ಮುಖಂಡರುಗಳು ನಮ್ಗೆ ಆಶೀರ್ವಾದ ಮಾಡಿದ್ರೆ ಸ್ವಾಗತ ಬಯಸ್ತೀವಿ. ಅವ್ರಿಗೇನ ಟಿಕೆಟ್ ಸಿಕ್ಕಿದ್ರೆ ನಾವು ಶತಾಯಗತಾಯ ನಾವು ದುಡಿಮೆ ಮಾಡಿ ಅವ್ರನ್ನ ಗೆಲ್ಸೋಕ್ಕೆ ಪ್ರಯತ್ನ ಮಾಡ್ತೀವಿ. ನಮ್ಮದೊಂದೇ ಗುರಿ, ಕೆಲಸ ಮಾಡಬೇಕು. ಇಬ್ಬರಲ್ಲಿ ಒಬ್ಬರಲ್ಲಿ ಯಾರಿಗಾರು ಟಿಕೆಟ್ ಕೊಡಲಿ, ನಾವು ಕೆಲಸ ಮಾಡಿ ಗೆಲ್ಲಿಸ್ಬೇಕು ಅನ್ನೋದೇ ಭಾವನೆ.
ಈಗಾಗಲೇ ಬಿಜೆಪಿಯಲ್ಲಿ ಗುಂಪುಗಾರಿಕೆ ಜಾಸ್ತಿ ಆಗಿದೆ ಸರ್, ತಮಗೂ ಗೊತ್ತಿರೋ ವಿಚಾರ.
ಅದು ಬಿ ಜೆ ಪಿಯಲ್ಲಿ ಗುಂಪುಗಾರಿಕೆ, ಈಗ ಯಾರ ಮನೆಯಲ್ಲಿ ಗುಂಪುಗಾರಿಕೆ ಇಲ್ಲ ಬ್ರದರ್, ಎಲ್ಲ ಅಡ್ಜಸ್ಟ್ ಆಗಿ ಕೂತ್ಕೊಂಡು ಸೆಟ್ರೇಟ್ ಮಾಡ್ಕೊತಾರೆ, ಅದೇನು ತಲೆ ಕೆಡ್ಸ್ಕೊಳೋದೇನು ಇಲ್ಲ.
ಅಭ್ಯರ್ಥಿಗಳೇನಾದ್ರು.
ಈಗ ಇವತ್ತು ರಾಜ್ಯ ಮಟ್ಟದಲ್ಲಿ ಈಗ ಎಲ್ಲರ ಬಾಯಲ್ಲೂ ನೋಡಿ, ಯಾವ ಮೂಲೆಯಲ್ಲಿ ಹೋಗಿ ಕುಮ್ ಮಾನ್ಯ ಕುಮಾರಸ್ವಾಮಿ ಅವರು ಮುಂದಿನ ಮುಖ್ಯಮಂತ್ರಿಗಳು ಅನ್ನೋದು ಹೇಳ್ತಾರೆ. ಅದು ಬಿ ಜೆ ಪಿಯ ಹೈಕಮಾಂಡು ದೇವೇಗೌಡರು ಸಾಹೇಬರ ನೇತೃತ್ವದಲ್ಲಿ ಡೆಲ್ಲಿಯಲ್ಲಿ ಕೂತ್ಕೊಂಡು ಏನು ತೀರ್ಮಾನ ತಗೊಂತಾರೋ ಅದ್ರ ಪ್ರಕಾರ ಆಗುತ್ತೆ. ಇವತ್ತು ಅಷ್ಟೇ local body elections friendly election ಅಂತಾರೆ. ಆ ಸಮಯಕ್ಕೆ ಬಂದಾಗ ಈಗ ಜಂಟಿ ಸಮಾವೇಶ, ಜಂಟಿ ಪ್ರೆಸ್ ಮೀಟ್ ಮಡಗಿದ್ರು ಯಾರು, ನಮ್ಮ ಯಡಿಯೂರಪ್ಪ ಅವ್ರ ಮಗ ಮತ್ತು ಕುಮಾರಣ್ಣವರು ಇವರೆಲ್ಲ ಸೇರಿ, ಅಶೋಕ್ರವರು ಎಲ್ಲ. ಮುಂದಿನ ದಿನಗಳಲ್ಲಿ ಯಾವ ಥರ ಇದಾಗುತ್ತೆ ಹೇಳೋಕ್ಕಾಗಲ್ಲ. ಬಟ್ ಇಲ್ಲಿ low G B G B A elections fifty ಫಿಫ್ಟಿಯಲ್ಲಿದೆ. ಅದು ನಡೀತದೋ ಇಲ್ಲೋ ಅಂತ ನನಗಂತೂ ಗೊತ್ತಿಲ್ಲ. ತರಾತುರಿಯಲ್ಲಿ ಇಷ್ಟ ಬಂದಂಗೆ ಮಾಡಿಬಿಟ್ಟವ್ರೆ. ಏನು ಇಲ್ಲಿಂದ ತಗೊಂಡೋಗಿ ಈಗ ನಮ್ಮ ಗೊಟ್ಟಿಗೆ ಎರಡು ಇಬ್ಬಾಗ ಮಾಡಿದ್ದಾರೆ. ಒಂದು ಇಬ್ಬಾಗ ತಗೊಂಡು ಎಳೆನಳ್ಳಿ ಎಳೆನಳ್ಳಿಗೆ ಮಾಡಿದ್ದಾರೆ. ಎಳೆನಳ್ಳಿಗೆ ಮಾಡಿಬಿಟ್ಟು ಇನ್ನೊಂದು ಪೀಸ್ನ ತಗೊಂಡೋಗ್ಬಿಟ್ಟು ಮೂರನ್ನ ಅರ್ಧ ಮಾಡಿಬಿಟ್ಟು ಇನ್ನೊಂದು ಪೀಸ್ನ ತಗೊಂಡು ವೀವರ್ಸ್ ಕಾಲೋನಿ ಆ ಭಾಗದಲ್ಲಿ ಹಾಕಿದ್ದಾರೆ. ಇದೆಲ್ಲ ಯಾಕಂದರೆ ನಮ್ಮ ನಮ್ಮ ಗೆಲುವು ಖಚಿತ ಅಂತ ತಿಳ್ಕೊಂಡೇ ಮಾಡಿದ್ದಾರೆ. ಅವೆಲ್ಲ ಕೆಲವರೆಲ್ಲ ಈ ಹುಡುಗರು ಲೋಕಲ್ ಲೀಡರ್ಗಳು ಮಾಡಿರೋದು, ನನ್ನ ಗರಡಿಯಲ್ಲಿ ಬೆಳೆದವರು, ನನ್ನ ಗರಡಿಯಲ್ಲಿ ಬೆಳೆದು ನಮಗೆ ಬೆನ್ನಿಗೆ ಚೂರಿ ಹಾಕೋ ಕೆಲಸಗಳು ಮಾಡ್ತಾವ್ರೆ ಈ ಜನ. ಇದೇನು ಶಾಶ್ವತನ ಅಧಿಕಾರ? ಶಾಶ್ವತನ ಅಧಿಕಾರ ಕಾಲ ಬರುತ್ತಲ್ವಾ, ಆಟ ಆಡ್ಕೊಂಬಂದ್ಬಿಡ್ತಾಯಿದೆ ಎರಡು ವರ್ಷ.
ರಾಯಚೂರು ಇಲ್ವಾ, ಗುಲ್ಬರ್ಗ ಇಲ್ವಾ, ಮಂಡ್ಯ ಇಲ್ವಾ, ಮದ್ದೂರು ಇಲ್ವಾ, ಬಾಗೇಪಲ್ಲಿ ಇಲ್ವಾ, ಕೋಲಾರ ಜಿಲ್ಲೆ ಇಲ್ವಾ? ಹಾಕ್ಸೋಕ್ಕೆ ನಮಗೆ ಗೊತ್ತಿಲ್ವಾ? ಬೇಡ, ಎಲ್ಲ ಇರಲಿ. ನಮಗೆ ತೊಂದರೆ ಕೊಟ್ಟರು ಅವ್ರು ನಾವು ಕೊಡಲ್ಲ. ನನ್ನ ಮನೆಗೆ ಯಾವುದೇ ಸಮುದಾಯದವರು, ಯಾವುದೇ ಜಾತಿರವರು, ಯಾವುದೇ ಜಾತಿಯವರು ಇರ್ಬೋದು, ನಾನು ಸಹಾಯ ಮಾಡಿದ್ದೀನಿ. ಕೇಳಿ, ನಮ್ಮ ರಾಜುವ್ರಿಗೆ ಗೊತ್ತು. ಇಲ್ಲಿರೋ ಮುಖಂಡರುಗಳು ಯಾವುದೇ ಜಾತಿಯವರಾಗಿರ್ಬೋದು, ಯಾವುದೇ ಪಕ್ಷದವರಾಗಿರ್ಬೋದು, ನಾನು ಸಹಾಯ ಮಾಡಿದ್ದೀನಿ. ಹತ್ತಕ್ಕತ್ತು ಕಾಂಪೌಂಡ್ ಹಾಕಿ ನಾನು ಜೀವನ ಮಾಡಿಲ್ಲ, ಮೋಸ ಮಾಡಿಲ್ಲ, ಯಾರಿಗೂ ಅನ್ಯಾಯ ಮಾಡಿಲ್ಲ, ಯಾವುದೇ ಸಮುದಾಯದ ಬಂದ್ರೂ. ಆ ಥರ ಇರಬೇಕಾದ್ರೆ ನೀನು ನನಗೆ ಮನೆಗೆ ಊಟ ಕರೆದ್ಬಿಟ್ಟು ಊಟಕ್ಕೆ ಇಕ್ಬಿಟ್ಟು ನನಗೆ ವಿಷ ಹಾಕ್ತೀನಿ ಅಂದರೆ ಧರ್ಮನ? ಯಾರೋ ಮಾತು ಕೇಳ್ಕೊಂಡು ಕಾಂಗ್ರೆಸ್ ನಾಯಕರುಗಳು ಮನೆ ಊರುಗಳನ್ನ ಡಿವೈಡ್ ಮಾಡ್ತೀನಿ ಅಂದರೆ ಆ ಭಗವಂತ ನನ್ನ ಒಬ್ಬನಿಲ್ವೋ? ಇದೇನು ಶಾಶ್ವತನಾ? ಚಪಾತಿ ತಿರುವಾಗ್ದಂಗಲ್ವ ಅಧಿಕಾರ? ಇನ್ನು ಹದಿನೈದು ಇಪ್ಪತ್ತು ವರ್ಷ ಆದರೂ ಕಾಂಗ್ರೆಸ್ ಬರುತ್ತಾ? ಬೂತ್ ಕನ್ನಡಿ ಹಾಕ್ಕೊಂಡು ಹುಡುಕ್ಬೇಕು, ನಿರ್ನಾಮ ಆಗುತ್ತದೆ ಕಾಂಗ್ರೆಸ್ಸು. ಏ ಇರ್ರಯ್ಯ, ಊಟನ ಎಲೆಯಲ್ಲಿ ಇಕ್ತೀನಿ ಅಂದರೆ ಇಲ್ಲ ಇಲ್ಲ ನೆಲದಲ್ಲಿ ಇಕ್ರಿ ಅನ್ನೋ ಯೋಚನೆಗೆ ಬಂದ್ಬಿಟ್ಟವ್ರೆ. ಎಲ್ಲಿ ಇನ್ನೇನ ಇನ್ನು ಸಾರಿ ಇನ್ನು ಎರಡು ವರ್ಷ ಐದು ವರ್ಷ ಕಂಪ್ಲೀಟ್ ಆದರೆ ಏನೇನಾಗುತ್ತೋ ನಮ್ಮ ರಾಜ್ಯ ಅನ್ನೋದು ನನಗೆ ಗೊತ್ತಿಲ್ಲ. ದಯವಿಟ್ಟು ತಾವೆಲ್ಲ ಮಾಧ್ಯಮದವರು ಇಪ್ಪತ್ತೆರಡನೇ ತಾರೀಕು ನಿಖಿಲ್ ಕುಮಾರಸ್ವಾಮಿರವರ ಬರ್ತ್ಡೇ ಇದೆ. ನಮ್ಮ ಕೆ ಪಿ ರಾಜುರವರ ನೇತೃತ್ವದಲ್ಲಿ ಸೂರ್ಯ ಸಿಟಿಯಲ್ಲಿ ಹನ್ನೊಂದು ಗಂಟೆಗೆ, ಬೇಗನೆ ಒನ್ ಅವರಲ್ಲಿ ನಾವು ಮುಗಿಸ್ತೀವಿ. ಹನ್ನೊಂದು ಗಂಟೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ, ಸಹಸ್ರಾರು ಸಂಖ್ಯೆಯಲ್ಲಿ ಬಂದು ನಿಖಿಲ್ ಕುಮಾರಸ್ವಾಮಿರವರಿಗೆ ಆಶೀರ್ವಾದ ಮಾಡಬೇಕು ಅಂತೇಳಿ ತಮ್ಮಲ್ಲಿ ಕಳೆಕಳೆಯ ಮನವಿ.
ಸರ್, ಈಗ ಎನ್ ಡಿ
ದಯವಿಟ್ಟು
ಸರ್, ನಿಮ್ಮ ಜೊತೆಗಿದ್ದವರೇ ಹಾಗಾದ್ರೆ ಜಿ ಬಿ ಎ ಆಗತ್ತೆ ಅನ್ನೋ ಕಾರಣಕ್ಕೆ ನಿಮ್ಮಲ್ಲಿ ಒಡೆದಾಳುವ ನೀತಿ ಮಾಡಿದ್ರು ಅಂತ ಹೇಳ್ತಾ ಇದ್ದೀರಾ, ಅಥವಾ ಕಾಂಗ್ರೆಸ್ ನಿಮ್ಮ ಶಿಷ್ಯಂದ್ರಾಗಿ ಕಾಂಗ್ರೆಸ್ ಅಲ್ಲಿ ಇದ್ದವರು ಈ ರೀತಿ
ಎ ಅಭ್ಯರ್ಥಿ ಜೊತೆಗೆ ಹೋಗ್ತೀರಾ ಅಂತ?
ಈಗ ಇವತ್ತು ಅಧಿಕಾರ ಎಲ್ಲಿರ್ತದೆ ಅಲ್ಲಿ ಕಪ್ಪೆಗಳು ಹೋದಂಗೆ ಹೋಗ್ತಾ ಇರ್ತಾರೆ.
ಮಾಡಿದ್ರು ಅಂತ ಹೇಳ್ತಾ ಇದ್ದೀರಾ?
ಅದು ನನ್ನ ಸ್ನೇಹಿತರಿಗೂ ಗೊತ್ತು. ಇಲ್ಲೊಂದು ಪಕ್ಷ, ಅಲ್ಲೊಂದು ಪಕ್ಷ, ಅಲ್ಲೊಂದು ಪಕ್ಷ, ಇಲ್ಲೊಂದು ಪಕ್ಷ, ಅದು ಶಾಶ್ವತ ಅಲ್ಲ ಅಂತ ನಾನು ನೋಡಿ, ನನಗೂ ಅರವತ್ನಾಲ್ಕು ವರ್ಷ ವಯಸ್ಸು, ನಾನು ಕೂದಲು ಎಷ್ಟಿದೆ ಅಷ್ಟು ನೋಡಿಬಿಟ್ಬಿಟ್ಟಿದ್ದೀನಿ. ನಾನು ಎಲ್ಲ ಗೊತ್ತು, ಮುಖ ನೋಡಿದ್ರೆ ಹೇಳ್ಬಿಡ್ತೀನಿ. ಆ ಭಗವಂತನ ಭಗವಂತನ ಕೃಪೆ, ಈ ಮ ವ್ಯಕ್ತಿಯ ಮುಖ ನೋಡ್ಬಿಟ್ರೆ ಈ ವ್ಯಕ್ತಿ ಹಿಂಗೆ ಇದೆ ಅನ್ನೋದು ಹೇಳ್ಬಿಡ್ತೀನಿ. ಬಟ್ ಏನೋ ಅದೇನೋ ಈ ಸಮುದಾಯದಲ್ಲಿ ಹುಟ್ಟಿರೋದು ನಮ್ಮ ಹಣೆ ಬರನೇನೋ ಹಿಂಗೆ ನಮಗೆ ಬೆಳೆಯೋಕ್ಕಾಗಿಲ್ಲ ಅನ್ನಿಸ್ತದೆ. ನಾನು ಮಾಡಿರೋ ಸಹಾಯ, ನನ್ನ ಮನೆಯಲ್ಲಿ ಅರ್ಧ ನೀರೋ ಕಾಫಿನೋ ಕುಟ್ಕೊಂಡು ಹೋಗಿದ್ದಾರಲ್ಲ ಆ ಜನ ನನಗೆ ಓಟ್ ಹಾಕ್ಬಿಟ್ಟಿದ್ರೆ ಅವಾಗ ಗೆದ್ದುಬಿಡ್ತಾ ಇದ್ದೆ ನಾನು. ಅವಾಗ ನಲ್ವತ್ತು ಸಾವಿರ ಓಟ್ ಚೀಲ ಓಟ್ ಕೊಟ್ಟಿದ್ದಾರೆ. ಅವಾಗ ಇವರೆಲ್ಲ ದುಡಿದ್ರೆ ನನ್ನ ಪಕ್ಷಕ್ಕೆ, ರಾಜು ಅವರೆಲ್ಲ. ಹಿಂದೆ ಒಂದು ಕಾಲದಲ್ಲಿ ಸಣ್ಣ ಸ್ಟ್ರೈಕ್ ಮಾಡಬೇಕು ಅಂದರೆ ನಾನು ಮುಂದು ನೀನು ಮುಂದು ಅನ್ನೋ ನನ್ನ ಮನೆ ಹತ್ರ ಬರೋರು. ರಾಜು ಸಮೇತ ವೆಹಿಕಲ್ಗಳು ಡಿವೈಡ್ ಮಾಡ್ಕೊಂಡ್ರು, ಇನ್ನೂರು ವೆಹಿಕಲ್ಲು ಮುನ್ನೂರು ವೆಹಿಕಲ್ಲು. ಲಾಸ್ಟ್ಗೆ ನಮ್ಮ ಕ ಬೆಂಗಳೂರಲ್ಲೇ ವೆಹಿಕಲ್ಗಳಿಲ್ಲ ಅಂತೇಳಿ ಹೊಸೂರ್ಗೆ ಹೋಗಿ ಬುಕ್ ಮಾಡಿದ್ರು ಇವರು. ಇನ್ನೂರು ವೆಹಿಕಲ್ಗಳು ಬಸ್ಸುಗಳು ಇಲ್ಲ ಯಾವ ಸ್ಟ್ರೈಕ್ ಮಾಡಬೇಕು ಅಂದಾಗ ಒಂದು ಕಾಲದಲ್ಲಿ ಹಂಗೆಲ್ಲ ಇದ್ದಿದ್ದು. ಇವತ್ತೆಲ್ಲ ಆರ್ಟಿಫಿಷಿಯಲ್ ರಾಜಕೀಯ ಬಂದ್ಬಿಟ್ಟಿದೆ. ದುಡಿಮೆ ಕಷ್ಟಪಟ್ಟು ದುಡಿಮೆ ಏನಿಲ್ಲ, ದುಡ್ಡಿದ್ರೆ ದುಡ್ಡು ತಗೋ, ದುಡ್ಡು ನೀನು ರಸ್ತೆ ಚಿನ್ನದ ರಸ್ತೆ ಹಾಕು, ಆವತ್ತು ದುಡ್ಡು ಕೊಟ್ಟರೆ ಓಟ್ ಹಾಕೋದು.
ಸರ್, ಈಗ ಬಿಜೆಪಿ ಗುಂಪುಗಾರಿಕೆ ಇರೋದ್ರಿಂದ ತಾವು ಈ ಬಾರಿ ಟಿಕೆಟ್ ಕೇಳ್ತೀರಾ ಅಂತ?
ಬ್ರದರ್, ನೂರಕ್ಕೂ ನೂರು ನಾವು ಆಕಾಂಕ್ಷಿಗಳಿದ್ದೀವಿ. ಕೆ ಪಿ ರಾಜರವರಿಗೆ ಟಿಕೆಟ್ ಕೇಳೇ ಕೇಳ್ತೀನಿ, ನೂರಕ್ಕೂ ನೂರು ಟಿಕೆಟ್ ಕೇಳ್ತೀನಿ. ಬಿ ಜೆ ಪಿ ಗುಂಪುಗಾರಿಕೆ ಅಂತ ನಾನು ಹೇಳಲ್ಲ, ಗುಂಪುಗಾರಿಕೆ ನನಗೆ ಗೊತ್ತಿಲ್ಲ. ಈಗ ಯಾವ ಪಕ್ಷದಲ್ಲಿ ಗುಂಪುಗಾರಿಕೆ ಇಲ್ಲ? ಈಗ ಡಿ ಕೆ ಶಿವಕುಮಾರ್ ಅವರೊಂದು ಗುಂಪುಗಾರಿಕೆ ಇದೆ, ಇತ್ ಕಡೆ ಸಿದ್ದರಾಮಯ್ಯನದೊಂದು ಗುಂಪುಗಾರಿಕೆ ಇದೆ, ಯಾವುದ್ರಲ್ಲಿ ಗು ಗುಂಪುಗಾರಿಕೆ ಇಲ್ಲ? ಕಾಂಗ್ರೆಸ್ಸಲ್ಲೂ ಇಪ್ಪತ್ತಾರು ಗುಂಪುಗಾರಿಕೆ ಇದೆಯಪ್ಪ. ಪ್ರೆಸ್ ಮೀಟಲ್ಲಿ ಇದೆ ಒಂಚೂರು. ಯಾವ ಯಾವ ಪಕ್ಷದಲ್ಲಿ ಗುಂಪುಗಾರಿಕೆ ಇಲ್ಲ ಹೇಳಿ ಹೇಳಿ? ಯಾವ ಪ ಯಾವ ಪಕ್ಷದಲ್ಲಿ ಗುಂಪುಗಾರಿಕೆ ಇದೆ? ಇಲ್ಲ. ಅವ್ರ ಮನೆ ಜಗಳ ಇರ್ತದೆ, ಸರ್ ಮಾಡ್ಕೊಂಡು ಹೋಗ್ತಾರೆ. ಬಟ್ ನಾವೇನು ಕೇಳ್ತಾ ಇದ್ದೀವಿ, ನಮಗೂ ಒಂದು ಚಾನ್ಸ್ ಬಿಟ್ಕೊಡಿ, ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂಥೇಳಿ ಬಿ ಜೆ ಪಿ ಸ್ನೇಹಿತರಿಗೆ ನಾನು ಕೇಳ್ತಾ ಇದ್ದೀನಿ.
ಸರ್, ಆನೇಕಲ್ನ ಸ್ಥಳೀಯ ರಾಜಕೀಯದಲ್ಲಿ ಹೊಂದಾಣಿಕೆ ಮಾಡ್ಕೋತೀರಾ ನೀವು?
ಹಾಂ,
ಇಲ್ಲ ಎನ್ ಎನ್ ಡಿ ಎ ಹೊಂದಾಣಿಕೆ ಅಥವಾ ಜೆ ಡಿ ಎಸ್ ಇಂದ ಅಭ್ಯರ್ಥಿಗಳು ಹಾಕೋತೀರಾ? ಇಬ್ಬರು ಒಂದಾಗಿ.
ಹೊಂದಾಣಿಕೆ ಮಾಡ್ಕೊತೀವಿ, ಅದನ್ನು ನಾವೆಲ್ಲ ಕುತ್ಕೊಂಡು ಮಾತಾಡ್ತೀವಿ. ಬಿ ಜೆ ಪಿ ಮುಖಂಡರುಗಳು, ನಮ್ಮ ಕೆ ಪಿ ರಾಜರವರು, ನಮ್ಮ ಪಟಾಪಟ್ ರವಿಯವರು, ನಮ್ಮ ಅಧ್ಯಕ್ಷರು, ನಾವೆಲ್ಲ ಹಿರಿಯ ಮುಖಂಡರೆಲ್ಲ ಇದ್ದಾರಲ್ಲ, ನಾವೆಲ್ಲ ಕೂತ್ಕೊಂಡು ಅವ್ರನ್ನೂ ವಿಶ್ವಾಸಕ್ಕೆ ತಗೊಂಡು ನಾವೆಲ್ಲ ಕೂತ್ಕೊಂಡು ಒಂದು ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತೀವಿ. ಅದರಲ್ಲಿ ಎರಡು ಸಂದೇಹ ಇಲ್ಲ. ಬೇರೆ ಕೇಳಿ.
ಅಲ್ಲ, ಜಿ ಬಿ ಎಲ್ಲಿ ಏನು ಒಡಂಬಡಿಕೆ ಬೇಡ ಅಂತ ಹೇಳ್ತಾ ಇದ್ದಾರೆ ದೇವೇಗೌಡರು ಸ್ಟೇಟ್ಮೆಂಟ್ ಕೊಟ್ಟರು.
ಹ್ಞೂ ಬ್ರದರ್, ಈ ಬಡ ಇಲ್ಲ ಇಲ್ಲ ಅದು ಅದೇನಾಗಿದೆ ಅಂದರೆ ಯಾರೋ ಒಬ್ಬರು ಕೆಲವರು ಮಾತಾಡಿರ್ತಾರೆ, ಈ ನಾವು ಇಂಡಿವಿಜುವಲ್ ಗೆದ್ದುಬಿಡ್ತೀವಿ ಸಿಂಗಲ್ ಮೆಜಾರಿಟಿ ಅಂತ. ಹಂಗೆ ಆಗೋದಿಲ್ಲ. ಎಲ್ಲನೂ ಒಟ್ಟಿಗೆ ಕೂತ್ಕೊಂಡು ದೊಡ್ಡವರು ಅಂದರೆ ಲೋಕಲ್ ಬಾಡಿ, ಪಂಚಾಯತಿ, ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿಯಲ್ಲಿ ದೊಡ್ಡವರು ನಮ್ಗೆ ಒಳ್ಳೆಯದು, ಅವರು ಹೋದ್ರು ಒಳ್ಳೆಯದು, ನಮ್ಮದು ಹೋದರೆ ಒಳ್ಳೆಯದು, ಲಾಸ್ಟಲ್ಲಿ ಇಬ್ರಿಗೂ ಡಿವೈಡ್ ಆಗಿ ಇಬ್ಬರು ಒಂದಾಗಿ ಅದು ಬಿ ಜೆ ಪಿಗೆ ಇದು ಎಡವಟ್ಟು ಆಗೋದು, ಇದು ಕಾಂಗ್ರೆಸ್ಗೆ ಏನೋ ಒಳ್ಳೆಯದು, ಆ ರೀತಿಯಲ್ಲಿ ಏನೋ ಮಾತಾಡಿರ್ತಾರೆ. ಆವತ್ತಿನ ಪರಿಸ್ಥಿತಿ ಏನಾಗುತ್ತೆ ನೋಡೋಣ, ಇನ್ನೂ ಅನೌನ್ಸ್ ಆಗಿಲ್ಲ. ಈಗ ಇದು ಅಷ್ಟೇ, ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಇರ್ಬೋದು, ಆಗುತ್ತೋ ಹೋಗುತ್ತೋ ಯಾರಿಗೆ ಗೊತ್ತು. ಈಗ ನಿಮ್ಮ ನಿಮ್ಮೂರವ್ರ ಮಂಚನಹಳ್ಳಿ ತಗೊಂಬಂದು ಗೊಟ್ಟಿಗೆರೆಗೆ ಹಾಕ್ಬಿಟ್ರೆ ಏನು ಮಾಡ್ತೀಯ? ಏನು ಮಾಡ್ತೀರ ನೀವು? ಕೋರ್ಟಲ್ಲಿ ಸ್ಟೇ ಸಿಗ್ತದೆ ಇಲ್ಲ? ಆ ಥರ ಯಾರನ್ನು ಹೋಗ್ತಾರೆ? ಜೂನ್ ತಿಂಗಳಲ್ಲಿ ಎಲೆಕ್ಷನ್ ಆಗಬೇಕು ಅಂತ ಹೇಳಿದ್ದಾರೆ. ಆವತ್ತು ಪರಿಸ್ಥಿತಿ ಫಿಫ್ಟಿ ಏನೇ ಇದ್ದರೂ ಫಿಫ್ಟಿ ಫಿಫ್ಟಿಯಲ್ಲಿದೆ. ನಾನಂತೂ ನಂಬೋಕ್ಕಾಗಲ್ಲ, ಬಟ್ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಅಂತ. ಬಟ್ ಅವ್ರಿಗೂ ಡೌಟ್ ಇದೆ, ಕಾಂಗ್ರೆಸ್ ಗೆಲ್ಲಲ್ಲ ಅಂತ ಗೊತ್ತು, ನಿಮಗೂ ಗೊತ್ತಿದೆ ಮಾಧ್ಯಮದ ಮಿತ್ರರು, B B M P Congress ಬರೋದಿಲ್ಲ. ಬಟ್ ಎಲ್ಲ ಮಿಕ್ಸು, ಯಾವ್ದು ಹೇಳಿ, ಬಿ ಜೆ ಪಿ ಅಷ್ಟೇ, ಕಾಂಗ್ರೆಸ್ ಅಷ್ಟೇ, ಜೆ ಡಿ ಎಸ್ ಅಷ್ಟೇ, ಎಲ್ಲ ಮಿಕ್ಸಾಗಿ ಹೋಗ್ತಾರೆ. But J D S B J P ಒಂದಾಗೂ ಹೋಗ್ತಾರೆ.
ಸರ್, ತಾಲೂಕಿನಲ್ಲೂ ಕೂಡ ಕೆಲವೊಂದು ಭಾಗನ ಪ್ರಾರಂಭಿಕವಾಗಿ ಸೇರಿಸ್ತೀವಿ ಅಂತ ಹೇಳಿದ್ರು ಜಿ ಬಿ ಎಗೆ. ಅದಾದ್ಮೇಲೆ ಈಗ ಸೈಲೆಂಟ್ ಆಯ್ತು. ಮುಂದಿನ ದಿನಗಳಲ್ಲಿ ಇದೀಗ ವಿಧಾನಸಭಾ ಕ್ಷೇತ್ರದಲ್ಲಿ ತಮ್ಮ ಅಭ್ಯರ್ಥಿನೂ ಕೂಡ ತಾವು ಕೇಳ್ತಾ ಇರೋದ್ರಿಂದ ಇಂಥ ಒಂದು ಬೆಳವಣಿಗೆಗಳಾದಾಗ ಆ, ಆಗ್ಬೇಕು ಅನ್ನೋದು ಅಥವಾ ಆಗ್ಬಾರ್ದು ಅನ್ನೋ ನಿಟ್ಟಿನಲ್ಲಿ ನಿಮ್ಮ ಹೋರಾಟ ಏನೋ ಇಲ್ಲ, ಸೈಲೆಂಟ್ ಆಗಿದ್ದೀರಲ್ಲ ಯಾಕೆ?
ಈ ಸರಿ, ಈಗ ಏನು ಹೋರಾಟ ಮಾಡಿದ್ರು ಈ ಕಾಂಗ್ರೆಸ್ ಅವ್ರ ಹತ್ರ ಎಮ್ಮೆ ಹತ್ರ ಪುಂಗಿ ಬುದ್ದಂಗೆ. ಏನು ಹೋರಾಟ ಮಾಡಿದ್ರು ಕಾಂಗ್ರೆಸ್ಸವ್ರ ಮುಂದೆ ಕಾಂಗ್ರೆಸ್ಸವ್ರು ಎಮ್ಮೆ ಇದ್ದಂಗೆ, ನಾವು ಪುಂಗಿ ಬದ್ದು ಬುದ್ದಂಗೆ. ಏನು ಪುಂಗಿ ಉದ್ರೂ ಎಮ್ಮೆ ನಮ್ರಾಕೊಂಡೇ ಇರ್ತದೆ. ಅದಕ್ಕೆ ಆ ಥರ ಇರಬೇಕಾದ್ರೆ ಅದು ಸೂಕ್ತವಲ್ಲ ನಾವು ಯಾವ ಪಕ್ಷದ ಬಗ್ಗೆ ಮಾತಾಡೋದು.
ಆನೇಕಲ್ ವಿಧಾನಸಭಾ ಕ್ಷೇತ್ರದ ಎಲ್ಲ ನಮ್ಮ ಆನೇಕಲ್ ವಿಧಾನಸಭಾ ಜನತೆಯಲ್ಲಿ ನಮ್ಮ ಮನವಿ ಏನು ಅಂತ ಹೇಳಿದ್ರೆ, ಇದೇ ಇಪ್ಪತ್ತೆರಡರಂದು ಚಂದಾಪುರದ ಸೂರ್ಯ ಸಿಟಿಯಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರ ರಾಜ್ಯ ಯುವ ಘಟಕದ ಅಧ್ಯಕ್ಷರಾದಂಥ ನಿಖಿಲ್ ಕುಮಾರಸ್ವಾಮಿ ಅವರ ಹುಟ್ಟುಹಬ್ಬದ ಕಾರ್ಯಕ್ರಮವನ್ನು ಅದು ನಾವು ಯಾಕೆ ಇಲ್ಲಿ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ತಾಲೂಕಿನಲ್ಲಿರುವ ಈಗ ಹಲವಾರು ಸಮಸ್ಯೆಗಳನ್ನ ತಾವೇನು ಹೇಳಿದ್ರಿ, ಆ ಸಮಸ್ಯೆಗಳಿಗೆ ಧ್ವನಿಯಾಗಬೇಕು ಅಂತೇಳಿ ಏನು ಒಂದು ಯುವಕರಿಗೆ ಶಕ್ತಿಯಾಗಿ ನಮಗೆ ಸ್ಫೂರ್ತಿ ಕೊಡಲಿ ಅಂತೇಳಿ ಒಂದು ಹುಟ್ಟುಹಬ್ಬದ ಕಾರ್ಯಕ್ರಮವನ್ನು ಅಲ್ಲಿ ಆಯೋಜನೆ ಮಾಡಿದ್ದೀವಿ.
ಮಾತಾಡಿ. ಅತಿ.
ಅದು ನಮ್ಮ ಮಂಜಣ್ಣ ಅವ್ರ ಹತ್ರ ನಾವೆಲ್ಲ ಕೇಳಿಕೊಂಡು ಎಲ್ಲ ತಾಲೂಕಿನ ಯುವಕರು ಈ ಕಾರ್ಯಕ್ರಮಕ್ಕೆ ಅವರು ಬರೋ ರೀತಿ ಒಪ್ಪಿಸಿದ್ದೀವಿ. ಮುಂದಿನ ದಿನಗಳಲ್ಲಿ ಈ ಹುಟ್ಟುಹಬ್ಬದ ಕಾರ್ಯಕ್ರಮದ ನಂತರ ಈ ತಾಲೂಕಿನ ಸಮಸ್ಯೆಗಳ ಬಗ್ಗೆ ನಾವು ಒಂದು ಸಭೆಯನ್ನು ಮಾಡಿ ಅದನ್ನ ಹೋರಾಟಗಳನ್ನು ಮಾಡೋಕ್ಕೆ ನಾವು ಸಿದ್ಧವಾಗಿದ್ದೀವಿ ಅಂತ ಈ ಸಂದರ್ಭದಲ್ಲಿ ನಾವು ಹೇಳ್ತೀವಿ. ಅದೇ ರೀತಿ ಏನು ಇಲ್ಲಿ ಹುಟ್ಟುಹಬ್ಬ ಕಾರ್ಯಕ್ರಮವನ್ನು ಮಾಡೋದು ಉದ್ದೇಶ ಏನು ಅಂತ ಹೇಳಿದ್ರೆ, ಮುಂದಿನ ಮುಂದಿನ ದಿನಗಳಲ್ಲಿ ಬರುವಂಥ ಸ್ಥಳೀಯ ಸಂಸ್ಥೆಯ ಚುನಾವಣೆಗಳಲ್ಲಿ ಯಾರು ಪ್ರಾಮಾಣಿಕ ನಮ್ಮ ಪಕ್ಷದ ಕಾರ್ಯಕರ್ತರು ಪ್ರಾಮಾಣಿಕವಾಗಿ ದುಡಿದಿದ್ರು ಕಷ್ಟದ ಸಮಯದಲ್ಲಿ ಅವರಿಗೆ ಅವರಿಗೆ ರಾಜಕೀಯವಾಗಿ ಅವರಿಗೆ ಶಕ್ತಿಯನ್ನು ಕೊಡುವಂಥ ತುಂಬುವಂಥ ಒಂದು ಕೆಲಸವನ್ನು ನಾವು ಮುಂದಿನ ದಿನದಲ್ಲಿ ಮಾಡುವಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ನಾವು ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಈ ಈ ಭಾಗದಲ್ಲಿ ಹೆಚ್ಚು ಒತ್ತು ಕೊಡೋ ರೀತಿಯಲ್ಲಿ ಮಂಜಣ್ಣ ಅವರು ಮನವೊಲಿಸಿ ಈ ಭಾಗಕ್ಕೆ ಕರ್ಕೊಂಡು ಬರ್ತಿದ್ದಾರೆ. ಆದ್ದರಿಂದ ಮುಂದಿನ ದಿನಗಳಲ್ಲಿ ಮಂಜಣ್ಣ ಅವರ ನೇತೃತ್ವದಲ್ಲಿ ನಾವು ತಾಲೂಕಿನ ಎಲ್ಲ ಸಮಸ್ಯೆಗಳನ್ನ ನಾವು ಈಗಾಗಲೇ ಪಟ್ಟಿ ಮಾಡಿದ್ದೀವಿ. ಒಂದು ಪಂಚಾಯಿತಿಗಳನ್ನು ಮೇಲ್ದರ್ಜೆಗೇರಿಸಿ ಮಾಡೋದ್ರಿಂದ ಯುವಕರಿಗೆ ಏನು ಅವರಿಗೆ ಅನ್ಯಾಯ ಆಗುತ್ತೆ, ಮುಂದಿನ ಚುನಾವಣೆಗಳಲ್ಲಿ ಅವರಿಗೆ ರಾಜಕೀಯ ಶಕ್ತಿ ಇಲ್ದಿರೋ ಆಗುತ್ತೆ. ಇದನ್ನೆಲ್ಲ ಮನಗಂಡು ಮುಂದಿನ ದಿನಗಳಲ್ಲಿ ನಾವು ಹೋರಾಟದ ರೂಪುರೇಷೆಗಳನ್ನು ಮಾಡ್ತೀವಿ. ಅದಾದಮೇಲೆ ಈಗ ಏನು ಈ ಕಾರ್ಯಕ್ರಮ ಹುಟ್ಟುಹಬ್ಬದ ಕಾರ್ಯಕ್ರಮಕ್ಕೆ ಏನು ಯುವಕರನ್ನೇ ಕೇಂದ್ರೀಕೃತವಾಗಿಟ್ಕೊಂಡು ನಾವು ಈ ಕಾರ್ಯಕ್ರಮವನ್ನು ರೂಪಿಸ್ತಾ ಇದ್ದೀವಿ. ಅದರಿಂದ ತಾಲೂಕಿನ ಎಲ್ಲ ಜನತೆ, ಅದರಲ್ಲಿ ವಿಶೇಷವಾಗಿ ಯುವಕರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಹುಟ್ಟುಹಬ್ಬದ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ನಾವು ಮನವಿಯನ್ನು ಮಾಡ್ಕೊಳ್ತೀವಿ.
ರೈತರು ಭೂಮಿಗಾಗಿ ಇನ್ನೂರು ದಿನಗಳಿಂದ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಸರ್. ಮತ್ತೆ ಜೆ ಡಿ ಎಸ್ ಯಾವ ರೀತಿ ಅದ್ರ ಬಗ್ಗೆ ಬೆಂಬಲ ಕೊಡ್ತೀರಾ?
ಖಂಡಿತ ಈಗಾಗಲೇ ಹೇಳಿದ್ದೀವಿ. ಈ ಕಾರ್ಯಕ್ರಮ ಆದಮೇಲೆ ನಾವು ಮಂಜಣ್ಣ ಅವರ ನಿನ್ನೆ ಕುಮಾರಣ್ಣ ಅವರ ಹತ್ರನೂ ಈ ವಿಚಾರನ ಪ್ರಸ್ತಾಪ ಮಾಡಿದ್ದಾರೆ ನಿನ್ನೆ. ಅದನ್ನು ಮುಂದಿನ ದಿನದಲ್ಲಿ ಈ ಕಾರ್ಯಕ್ರಮ ಆದಮೇಲೆ ಹೌದು ಹಾಂ ಈ ಕಾರ್ಯಕ್ರಮ
ಕಾರ್ಯರೂಪಕ್ಕೆ ಕಾರ್ಯರೂಪಕ್ಕೆ ನಾವೆಲ್ಲ ಕುತ್ಕೊಂಡು ತರ್ತೀವಿ. ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಕರ್ಕೊಂಬರೋಕ್ಕೆ
ಅದು ರೂಪುರೇಷೆಗಳಾಗಿದೆ. ಆ ರೈತ ಮುಖಂಡರ ಜೊತೆಯಲ್ಲಿ ನಾವು ಮಾತಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಆ ರೈತರ ಸಮಸ್ಯೆಗಳಿಗೆ ನಾವು ಅವ್ರ ಜೊತೆಯಲ್ಲಿ ಇರ್ತೀವಿ ಅಂತ ಈ ಹಿಂದೆನೂ ಹೇಳಿದ್ದೀವಿ, ಮುಂದೆನೂ ಅವ್ರ ಜೊತೆಯಲ್ಲಿ ಇರ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ಈ ಹುಟ್ಟುಹಬ್ಬದ ಕಾರ್ಯಕ್ರಮಕ್ಕೆ, ನಿಖಿಲ್ ಕುಮಾರಸ್ವಾಮಿ ಅವರ ಹುಟ್ಟುಹಬ್ಬದ ಕಾರ್ಯಕ್ರಮಕ್ಕೆ ತಾಲೂಕಿನ ಜನತೆ ಎಲ್ಲ ಬಂದು ಆಶೀರ್ವಾದ ಮಾಡಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತೇಳಿ ನಾವು ಕೇಳ್ಕೊಳ್ತೀವಿ.
ನನ್ನ ರಾಜಕೀಯ ಗುರುಗಳಾದಂತಹ ಗೊಟ್ಟಿಗೆರೆ ಮಂಜಣ್ಣನವರ ಮಾರ್ಗದರ್ಶನದಲ್ಲಿ, ನಮ್ಮ ಕೆ ಪಿ ರಾಜರವರ ಸಾರಥ್ಯದಲ್ಲಿ ನಿಖಿಲ್ ಕುಮಾರಸ್ವಾಮಿರವರ ಹುಟ್ಟುಹಬ್ಬವನ್ನು ಇಪ್ಪತ್ತೆರಡನೇ ತಾರೀಕು ಅತಿ ವಿಜೃಂಭಣೆಯಿಂದ ನಮ್ಮ ಚಂದಾಪುರ ಸೂರ್ಯ ಸಿಟಿಯಲ್ಲಿ ಆಚರಣೆ ಮಾಡೋಕೆ ನಮ್ಮ ಗುರಿ ನಮ್ಮ ಗುರುಗಳಾದಂಥ ಮಂಜಣ್ಣನವರು ತೀರ್ಮಾನ ಮಾಡಿದ್ದಾರೆ.
ಹಾಕಿ
ಅದೇ ರೀತಿಯಾಗಿ ನಿಖಿಲ್ ಕುಮಾರಸ್ವಾಮಿಯವರು ಆಗಮಿಸ್ತಾ ಇದ್ದಾರೆ. ಹೆಚ್ಚಿನ ರೀತಿಯಲ್ಲಿ ನಮ್ಮ ಯುವಕರು, ನಮ್ಮ ಜೆ ಡಿ ಎಸ್ ಮುಖಂಡರು ಎಲ್ಲರೂ ಬಂದು ನಿಖಿಲ್ ಕುಮಾರಸ್ವಾಮಿ ಅವ್ರಿಗೆ ಆಶೀರ್ವಾದ ಮಾಡಿ ಅವ್ರನ್ನ ಹೆಚ್ಚಿನ ರೀತಿಯಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಬೆಳೆದು ಜನಗಳಿಗೆ ಆಶೀರ್ವಾದ ಜನಗಳಿಗೆ ಒಂದು ಜನಗಳಿಗೆ ಒಂದು ಆಶೀರ್ವಾದ ಮಾಡಿ ಅವ್ರು ಹೆಚ್ಚಿನ ರೀತಿಯಲ್ಲಿ ಬೆಳೀಲಿ ಅಂತ ಹೇಳ್ಬಿಟ್ಟು ಈ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸರ್, ತಾವು ತಾಲೂಕು ಅಧ್ಯಕ್ಷರಿದ್ದೀರಿ ಸರ್.
ಮತ್ತು
ಜೆ ಡಿ ಎಸ್ ಬುಡಮಟ್ಟದಲ್ಲಿ ಇನ್ನೂ ಸಾಕಷ್ಟು ಜನ ಕಾರ್ಯಕರ್ತರಿದ್ದಾರೆ, ಮನೆಯಿಂದ ಹೊರಗಡೆ ಬರ್ತಾ ಇಲ್ಲ. ಅಂಥವ್ರನ್ನ ಈ ಒಂದು ಕಾರ್ಯಕ್ರಮಕ್ಕೆ ಕರ್ಕೊಂಡು ಬರೋ ಕೆಲಸ ಆಗುತ್ತಾ? ಇನ್ನೂ ಕೂಡ ಸಾಕಷ್ಟು ಯಾವುದೇ ಪಕ್ಷದಲ್ಲಿ ಗುರುಸ್ಕೊಂಡಿದ್ದಾರೆ. ಜೆ ಡಿ ಎಸ್ ಮುಂದೆ ಬರಲಿಲ್ಲ ಅಂದ್ರೂ ಕೂಡ ಅವ್ರ ಮನೆ ಸೇರ್ಕೊಂಡಿರೋ ಕಾರ್ಯಕರ್ತರು ನೂರಾರು ಸಂಖ್ಯೆಯಲ್ಲಿದ್ದಾರೆ. ಅವ್ರನ್ನೆಲ್ಲ ಯಾಕೆ ಕರ್ಕೊಂಡು ಬರೋ ಕೆಲಸ ಆಗ್ತಿಲ್ಲ ಸರ್?
ಎಲ್ಲರನ್ನೂ ಕರ್ಕೊಂಬರೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ನೆಕ್ಸ್ಟ್ ನಮ್ಮ ರಾಜು ನಾವು ಎಲ್ಲ ಸೇರಿ ನಮ್ಮ ಮಂಜಣ್ಣನವರು ನಮಗೆಲ್ಲ ಮಾತು ಹೇಳಿದ್ದಾರೆ, ಎಲ್ಲರನ್ನೂ ಕರ್ಕೊಂಬಂದು ಪಕ್ಷ ಸಂಘಟನೆ ಮಾಡಿ, ಪಕ್ಷ ಸಂಘಟನೆ ಮಾಡಿದ್ರೇ ನಾವು ಆನೇಕಲ್ ತಾಲೂಕಲ್ಲಿ ನಾವು ನಾವು ಇದ್ದೀರಂತ ಹೇಳೋಕ್ಕಾಗೋದು. ನೀವು ಪಕ್ಷ ಸಂಘಟನೆ ಮಾಡ್ಬೇಕಂತ ಒಂದು ಆರ್ಡ್ರ್ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ನಾವು ರಾಜು, ಪಟಾಪಟ್ ರವಿ, ನಮ್ಮ ರಾಜಣ್ಣವ್ರು ಎಲ್ಲರೂ ಸೇರಿ ನಮ್ಮೆಲ್ಲ ಕಾರ್ಯಕರ್ತರನ್ನು ಮನೆ ಮನೆಗೂ ಭೇಟಿ ಮಾಡಿ ಎಲ್ಲ ಮನವೊಲಿಸಿ ಕರ್ಕೊಂಬಂದು ಪಕ್ಷ ಸಂಘಟನೆ ಮಾಡ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಈಗಾಗಲೇ ಏನು ನಮ್ಮ ನಾಯಕರು ಸಹೋದರಾದಂಥ ಗೊಟ್ಟಿಗೆರೆ ಮಂಜಣ್ಣ ಸಂಪೂರ್ಣ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಜೊತೆಗೆ ನಮ್ಮ ಕೆ ಪಿ ರಾಜೂರು ಸಹ ಹುಟ್ಟುಹಬ್ಬದ ಸಂಪೂರ್ಣ ಸಂಕ್ಷಿಪ್ತ ಮಾಹಿತಿಯನ್ನು ಕೊಟ್ಟಿದ್ದಾರೆ. ನಾವು ಇಡೀ ತಾಲೂಕಿನ ಇರತಕ್ಕಂಥ ಎಲ್ಲ ಕಾರ್ಯಕರ್ತರ ಮಿತ್ರರು ಮತ್ತು ನಮ್ಮ ನಾಯಕರು, ಕುಮಾರಣ್ಣನ ಅಭಿಮಾನಿಗಳು, ನಿಖಿಲ್ ಕುಮಾರಸ್ವಾಮಿ ಅಭಿಮಾನಿಗಳು, ದೇವೇಗೌಡ ಸಾಹೇಬರ ಅಭಿಮಾನಿಗಳು, ದಯವಿಟ್ಟು ಇವತ್ತು ಏನು ಮಂಜಣ್ಣವರು ಕರೆ ಕೊಟ್ಟಿದ್ದಾರೆ ಕಾರ್ಯಕ್ರಮಕ್ಕೆ ಬರಬೇಕು ಅಂತೇಳಿ, ಇದನ್ನೇ ತಾವು ಆಹ್ವಾನ ಅಂತ ತಿಳ್ಕೊಳ್ಬೇಕು. ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮನ ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು. ಕಾರ್ಯಕ್ರಮ ಯಶಸ್ವಿಯಾದ ನಂತರ ಏನು ನಮ್ಮ ಅಧ್ಯಕ್ಷರಾದಂಥ ದೇವೇಗೌಡರು ಮತ್ತು ನಮ್ಮ ಕೆ ಪಿ ರಾಜಣ್ಣರವರು ನಾವೆಲ್ಲ ಸೇರಿ ಕಾರ್ಯಕ್ರಮ ಹೆಂಗೆ ರೂಪಿಸ್ಬೇಕಂತೇಳಿ ಒಂದು ಹೋರಾಟವನ್ನು ರೂಪಿಸಿ ನಮ್ಮ ಮಂಜಣ್ಣ ನೇತೃತ್ವದಲ್ಲಿ ಮುಂದಿನ ದಿನಗಳಲ್ಲಿ ನಿರಂತರವಾದ ಹೋರಾಟಗಳು ಮಾಡಬೇಕು ಮುಖೇನ ನಾವು ಆನೇಕಲ್ ತಾಲೂಕಲ್ಲಿ ಪಕ್ಷವನ್ನು ಕಟ್ತೇವೆ. ತಮ್ಮೆಲ್ಲರಿಗೂ ಕೂಡ ಏನು ಇವತ್ತು ಆಹ್ವಾನ ಕೊಟ್ಟಿದ್ದಾರೆ ಮಂಜಣ್ಣವರು, ಇದನ್ನೇ ಆಹ್ವಾನ ತಿಳ್ಕೊಂಡು ತಾವೆಲ್ಲರೂ ಕೂಡ ಕಾರ್ಯಕ್ರಮ ಬರಬೇಕು, ಯಶಸ್ಸುಗೊಳಿಸ್ಬೇಕಂತ ಕಳಕಳಿಯಿಂದ ಮನವಿ ಮಾಡ್ಕೊಳ್ತೇವೆ.
ಜನವರಿ ಇಪ್ಪತ್ತೆರಡು ಗುರುವಾರ ಬೆಳಗ್ಗೆ ಹತ್ತು ಹತ್ತುವರೆಗೆ ಶ್ರೀಯುತ ನಿಖಿಲ್ ಕುಮಾರಸ್ವಾಮಿರವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಿದ್ದೀವಿ. ಸ್ಥಳ ಬಂದು ಸೂರ್ಯ ಸಿಟಿ ಒಂದನೇ ಹಂತ ಚಂದಾಪುರ. ಸೊ ಈಗಾಗಲೇ ನಮ್ಮ ನಾಯಕರಾದಂಥ ಗೊಟ್ಟಿಗೆರೆ ಮಂಜಣ್ಣವ್ರು ಇರ್ಬೋದು, ರಾಜಣ್ಣವ್ರು ಇರ್ಬೋದು ಮತ್ತು ಎಲ್ಲ ಮುಖಂಡರು ಮಾತಾಡಿ ವಿಚಾರನ ಮುಟ್ಟಿಸಿದ್ದಾರೆ. ಸೊ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಬರ್ಡೇ ಕಾರ್ಯಕ್ರಮಕ್ಕೆ ಎಲ್ಲರೂ ಪಾಲ್ಗೊಂಡು ಇದನ್ನು ಸಕ್ಸಸ್ ಮಾಡಬೇಕು ಅಂತಕ್ಕಂಥದ್ದು ಒಂದು ಉದ್ದೇಶ. ಹಾಗೆ ಯೂತ್ ಐಕಾನ್ ಅಂದರೆ ಏನು ನಿಖಿಲ್ ಕುಮಾರಸ್ವಾಮಿ ಅವರು ಇದ್ದಾರೋ, ಬರುವ ದಿನಗಳಲ್ಲಿ ಈಗ ಫೇಸ್ ಮಾಡ್ತಾ ಇರ್ತಕ್ಕಂಥ ಸಮಸ್ಯೆಗಳೇನಿರ್ಬೋದು, ಉದ್ಯೋಗ ಮೇಯ್ನು, ಕಾರ್ಮಿಕರ ಸಮಸ್ಯೆ, ರೈತರ ಸಮಸ್ಯೆ, ಇದರ ವಿರುದ್ಧವಾಗಿ ಹೋರಾಟ ಮಾಡ್ತಕ್ಕಂಥ ಎಲ್ಲ ರೂಪರೇಷೆಗಳನ್ನ ಮಾಡ್ಕೊಂಡಿದ್ದೀವಿ. ಸೊ ಈ ಒಂದು ಬರ್ಡೇ ಆಚ ಆಚರಣೆ ಮುಗ್ದಿದ ನಂತರ ಏನೀಗ ನೀವು ಕ್ವಶನ್ ಕೇಳಿದ್ರಿ, ರೈತರ ಪರವಾಗಿ ನಿಲ್ತಕ್ಕಂಥ ಕೆಲಸಗಳನ್ನು ಸಹ ಜೆ ಡಿ ಎಸ್ ಮಾಡುತ್ತೆ. ನಮ್ಮ ಗೊಟ್ಟಿಗೆರೆ ಮಂಜಣ್ಣವರ ಒಂದು ಅಧ್ಯಕ್ಷತೆಯಲ್ಲಿ, ಕೆ ಪಿ ರಾಜಣ್ಣವರ ಒಂದು ನೇತೃತ್ವದಲ್ಲಿ, ಹಾಗೆ ನಮ್ಮ ಎಲ್ಲ ಮುಖಂಡರ ಒಂದು ಸಪೋರ್ಟನ್ನು ತಗೊಂಡು ರೈತರ ಪರವಾಗಿ ಆನೇಕಲ್ ತಾಲೂಕಿನಲ್ಲಿ ನಾವು ನಿಂತು ಹೋರಾಟ ಮಾಡಲಿಕ್ಕೆ ಸಿದ್ಧಗೊಳ್ತಕ್ಕಂಥ ಎಲ್ಲ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಸೊ ಇಪ್ಪತ್ತೆರಡು ಜನವರಿ ಬೆಳಗ್ಗೆ ಹತ್ತುವರೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರೂ ಬಂದು ಈ ಒಂದು ಹುಟ್ಟುಹಬ್ಬವನ್ನು ಯಶಸ್ಸಾಗಿ ಮಾಡಬೇಕಂತೇಳಿ ಈ ಮಾಧ್ಯಮದ ಮುಖಾಂತರ ಆನೇಕಲ್ ಜನತೆಗೆ ಮನವಿಯನ್ನು ಮಾಡ್ತಾಯಿದ್ದೀನಿ. Thank you.
ಇಪ್ಪತ್ತ್ಮೂರನೇ ವರ್ಷ ಕಾಂಗ್ರೆಸ್ಗೆ ಹೋದೆ, ಇಪ್ಪತ್ತಾರನೇ ವರ್ಷಕ್ಕೆ ಮರಳಿ ನನ್ನ ನನ್ನ ಮನೆಗೆ ಬಂದಿದ್ದೇನೆ. ಅದು ಹೊಸ ಮನೆ ಅಂತ ಹೋದೆ, ನನಗೆ ಆ ವಾತಾವರಣ ಇಡಿಸಿಲ್ಲ, ಆ ಕಾಂಗ್ರೆಸ್ ವಾತಾವರಣನೇ ನನಗೆ ಇಡಿಸಿಲ್ಲ ನನಗೆ. ಆದ್ದರಿಂದ ನಾನು ನಮ್ಮ ಮನೇಲಿರೋದು ಒಳ್ಳೆಯದು ಅಂತ ನಾನು ಬಂದಿದ್ದೇನೆ.
ಯಾಕೆ ಸರ್, ಏನಾಯ್ತಲ್ವಾ?
ಇನ್ನೂ ಬರೋರು ಇದ್ದಾರೆ, ಇನ್ನೂ ಬರೋರು ಇದ್ದಾರೆ. ನಾವು ಸತತ ಪ್ರಯತ್ನ ಮಾಡ್ತೀವಿ ನಾವು.
ಯಾಕೆ ಸರ್ ವಾತಾವರಣ?
ಹಾಂ ಹಾಂ ನೂರಕ್ಕೆ ನೂರು ಸತ್ಯ, ನೂರಕ್ಕೆ ನೂರು ಸತ್ಯ. ಕಾದು ನೋಡಿ. ಯಾಕೆಂದರೆ ಮಂಜಣ್ಣ ನನ್ನ ಮೇಲೆ ಕೋಪ ಕೋಪ ಮಾಡ್ಕೊಂಡಿದ್ದ, ನಾನು ಇಷ್ಟೆಲ್ಲ ಮಾಡಿದೆ, ನನ್ನ ಮಾತು ಕೇಳಲಿಲ್ಲ ಅಂತ.
ಯಾವತ್ತು
ಕಾಂಗ್ರೆಸ್ ಹೋದಾಗ ನನಗೆ ಒಂಥರ ಬೇಜಾರಾಯಿತು.
ಇಲ್ಲ, ಅವತ್ತು ಕಣ್ಣಲ್ಲಿ ನೀರು ಹಾಕ್ಕೊಂಡ್ರು ಪಾಪ.
ಯಾಕೆಂದರೆ ನನ್ನ ಕೆಲಸ, ನಾನು ಮಂಜಣ್ಣ ಹತ್ರ ಕೆಲಸಕ್ಕೆ ಹೋದಾಗ ಆತನೇ ಬಂದು ಮಾಡಿಸ್ಕೊಡ್ತಾನೆ ಕೆಲಸ. ನಾವು ಯಾವತ್ತಿಗೂ ಮರಿಬಾರ್ದು ಅದನ್ನು. ಅದರಿಂದ ಕಾಂಗ್ರೆಸ್ಗೆ ಬೇಜಾರಿಂದ ಹೋದೆ, ಇವತ್ತು ನೆಮ್ಮದಿಯಿಂದ ಸಂತೋಷದಿಂದ ನಾನು ಮನೆಗೆ ನಾನು ಬಂದಿದ್ದೇನೆ.
ಊಟದ ಮನೆಗೆ ಬರ್ತಾ ಇದ್ದೀನಿ.
ಸರ್, ಜೆ ಡಿ ಎಸ್ ಬಿಟ್ಟು ಕಾಂಗ್ರೆಸ್ ಮೂಲ ಕಾರಣ ಏನು ಸರ್?
ಏನು ಅದೇ ಸಂಸಾರಗಳಲ್ಲಿ ಇರ್ತದಲ್ಲ, ಯಾವುದೋ ಒಂದೊಂದು ಏನೋ ಒಂದು ಇರ್ತದೆ.
ನಿಮ್ಮವನ್ನೆಲ್ಲ ಕರ್ಕೊಂಡ್ ಬರ್ತಾರೆ ಸರ್. ಒಟ್ಟಾಗಿ ಒಂದು ಏಳು ಹತ್ತು ಜನರು ಹೋಗಿದ್ರು ಹಿರಿಯರು, ಎಲ್ಲರೂ ಕರ್ಕೊಂಡ್ ಬರ್ತಾರೆ ವಾಪಸ್.
ಸತ್ಯ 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 ನೋಡಿ ನೋಡಿ ನೋಡಿ, ಇನ್ನೂ ಹೊಸಬ್ರು ಇದ್ದಾರೆ, ಬರ್ತಾರೆ.
ಇನ್ನೂ ಹೊಸಬ್ರು ಇದ್ದಾರೆ ಬರೋರು.
ಈ ಈ ಏನಾದರೂ ಮಾತಿಂದ ಅವ್ರಿಗೇನಾದರೂ ಅನುಕೂಲ ಆಗ್ತದೇನೋ, ನಮ್ಮಿಂದ ಹೋಗಿದಾರಲ್ಲ, ನಾನು ಇವಾಗ ಏನು ಹೇಳ್ತಾ ಇದ್ದೇನೆ ಅವ್ರು ಬರ್ತಾರೆ ಅಂತ, ಅವ್ರಿಗೇನು ಒಳ್ಳೇದಾಗ್ತದೇನೋ ಅಲ್ಲಿ. ಅಲ್ಲೂ ಒಳ್ಳೇದಾಗಲ್ಲ ಬಿಡ್ರಿ, ಗೊತ್ತು ನನಗೆ, ಗೊತ್ತು ನನಗೆ. ಯಾಕೆಂದರೆ ಎರಡು ವರ್ಷ ಅಲ್ಲಿ ಇದ್ದೀನಿ ನಾನು, ಏನು ಒಳ್ಳೇದಾಗಲ್ಲ ಅಲ್ಲಿ.